ಜೀವನ ಸಂಗಾತಿ ಅಧ್ಯಾಯ 40. ಯಾಕ್ರಿ, ಏನಾಯಿತು ಅಂಥದ್ದು ಕೇಳಿದ್ಲು ವೈಶಾಲಿ. ನನಗೆ ಕಾರಣ ಕೂಡ ಸರಿಯಾಗಿ ಗೊತ್ತಿಲ್ಲ ಕಣೆ, ಆದರೆ ನಮ್ಮ ಶೇರ್ ಹೋಲ್ಡರ್ಸ್ ನಮಗೆ ವಾಪಸ್ ಕೊಡಿ ದುಡ್ಡನ್ನು ಅಂತ ಒಂದೇ ಸಮ ಕಾಡಿಸ್ತಾ ಇದ್ದಾರೆ. ಕಂಪ್ನಿಲಿ ಯಾವ ಸೇವಿಂಗ್ಸ್ ಕೂಡ ಮಾಡಿಲ್ಲ. ಬಂದ ಲಾಭವನ್ನು ಶೇರ್ಸ್ ಹೋಲ್ಡರ್ಸ್ ಕೊಟ್ಟು ಇನ್ನೂ ಉಳಿದ ನನ್ನ ಶೇರ್ಸ್ನ ಕಂಪನಿಯ ವಸ್ತುಗಳ ಮೇಲೆ ಹಾಕಿ ಮನೆ ಸಂಭಾಳಿಸುವಷ್ಟರಲ್ಲಿ ಸಾಕಾಗಿದೆ. ಈಗ ಹೊಸ ತಲೆನೋವು ಕೂಡ ಸೃಷ್ಟಿಯಾಗಿದೆ ಅಂತ ತಲೆ ಮೇಲೆ ಕೈ ಹೊತ್ತು ಕೂತ್ಕೊಂಡ್ರು ಶ್ರೀವತ್ಸ ಅವರು. ಮುಂದೆ, ಇಲ್ಲ ಕಣೆ ವೈಶಾಲಿ, ಒಬ್ಬರು ಕೂಡ ತಮ್ಮ ನಿರ್ಧಾರದಿಂದ ಹಿಂದೆ ಸರಿತಾ ಇಲ್ಲ ಕಣೆ. ಒಂದು ವಾರ ಟೈಮ್ ಕೊಟ್ಟಿದ್ದಾರೆ. ಅಷ್ಟರಲ್ಲಿ ನಾನು ಅವರ ದುಡ್ಡನ್ನು ಸೆಟಲ್ ಮಾಡಲಿಲ್ಲ ಅಂದರೆ ನಿಜಕ್ಕೂ ನಾನು ಜೈಲಿನಲ್ಲಿ ಕಂಬಿ ಎಣಿಸಬೇಕಾಗತ್ತೆ ಅಂತ ಅಂದಾಗ ವೈಶಾಲಿ ಅವರು ನಿಜಕ್ಕೂ ಬೆಚ್ಚಿದ್ರು. ಒಂದು ಕೆಲಸ ಮಾಡೋಣ ವೈಶಾಲಿ, ನಿನ್ನ ಒಡವೆಗಳನ್ನೆಲ್ಲ ಕೊಡು, ಅದನ್ನು ಅಡ ಇಟ್ಟು ಶೇರ್ಸನ್ನು ಕೊಡೋಣ. ನಿಧಾನಕ್ಕೆ ಬಡ್ಡಿ ದುಡ್ಡನ್ನು ಕಟ್ಟುತ್ತಾ ಒಂದೊಂದಾಗೆ ಒಡವೆಗಳನ್ನು ಬಿಡಿಸ್ಕೊಳ್ಳೋಣ ಅಂತ ಹೇಳಿದ್ರು ಶ್ರೀವತ್ಸ. ಒಡವೆಗಳನ್ನು ಕೊಡು ಅಂದ ತಕ್ಷಣವೇ ವೈಶಾಲಿ ಕೊಡ್ತಾರೆಯೇ? ದುಡ್ಡೇ ಮುಖ್ಯ ಎಂದು ತನ್ನ ಅಕ್ಕನ ಗಂಡನನ್ನೇ ಬಲೆ ಬೀಸಿ ಮದುವೆ ಆದೋಳು ಈಗ ಒಡವೆಗಳನ್ನು ಕೊಡ್ತಾಳ? ರೀ, ಕಷ್ಟ ಬಂದಾಗ ಒಡವೆಗಳು ಮಾತ್ರನ ನಿಮ್ಮ ಕಣ್ಣಿಗೆ ಬೀಳೋದು? ನಿಮ್ಮ ಕಂಪ್ನಿ ಶೇರ್ ಹೋಲ್ಡರ್ಸ್ಗೆ ಸ್ವಲ್ಪ ದಿನ ಟೈಮ್ ಕೇಳಿ, ಹಾಗೆ ಎಲ್ಲಾದರೂ ಫಿನಾನ್ಸಲ್ಲಿ ದುಡ್ಡನ್ನು ಸಾಲ ತಗೊಳ್ಳಿ. ಅದು ಬಿಟ್ಟು ನಿಮ್ಮ ಕಂಪ್ನಿ ಸಾಲಕ್ಕೆ ಮನೆಯಲ್ಲಿರೋ ಹೆಣ್ಮಕ್ಳ ಒಡವೆ ಮೇಲೆ ಕಣ್ಣು ಹಾಕಬೇಡಿ. ಅದು ಅಲ್ಲದೆ ನಮ್ಮ ಅನನ್ಯಾಗಿನ್ನೂ ಮದುವೆ ಕೂಡ ಮಾಡಿಲ್ಲ. ಎಲ್ಲನೂ ನಿಮ್ಮ ಕೈ ಕೊಟ್ಟು ನಾನು ನನ್ನ ಮಗಳು ಎಲ್ಲಿಗೆ ಹೋಗ್ಬೇಕು ಹೇಳಿ ಅಂತ ದಬಾಯಿಸಿದ್ರು ವೈಶಾಲಿ. ಫ್ರೆಶ್ ಅಪ್ ಆಗಿ ಬಂದ ಅನನ್ಯಾಗೆ ಸೀರೆ ಉಡೋಕೆ ಕಷ್ಟ ಅಂತ ಅನ್ನೋದಕ್ಕಿಂತ ಬರೋದೇ ಇಲ್ಲ ಅಂತ ಹೇಳೋದು ಉತ್ತಮ. ಹಾಗಂತ ಹಾಗೆ ಹೊರಗಡೆ ಬರೋಕೆ ಕೂಡ ಸಾಧ್ಯ ಆಗ್ತಿಲ್ಲ ಹುಡುಗಿಗೆ. ಸೀರೆಯನ್ನು ಪಂಚೆ ಥರ ಸುತ್ತಕೊಂಡು ಸೆರಗನ್ನು ಹಾಕೊಂಡು ತೊಡರಿಸುತ್ತಾ ನಡ್ಕೊಂಡು ಆಚೆ ಬಂದ್ಲು. ಅಥರ್ವ ಮತ್ತು ಅವರಮ್ಮ ಇಬ್ಬರು ಡೈನಿಂಗ್ ಟೇಬಲ್ ಹತ್ರ ಕೂತು ಮಾತಾಡ್ತಾ ಇದ್ರು. ಅಥರ್ವ ಅವರ ತಾಯಿ ಮಂಜುಳಾ ಅವರಿಗೆ ತಮ್ಮ ಮಗ ಬೆಳಗ್ಗೆಯೇ ಅನನ್ಯ ಬಳಿ ಮಾತಾಡಿದ್ದು ತಿಳಿದಿಲ್ಲ. ಅವಳು ಬರೋದನ್ನು ನೋಡಿದ ಮಂಜುಳಾ ಮತ್ತು ಅಥರ್ವ ಇಬ್ಬರಿಗೂ ನಗು ಒತ್ತರಿಸಿಕೊಂಡು ಬಂತು. ಆದರೂ ಅವಳ ಮುಂದೆ ನಕ್ಕು ಅವಳಿಗೆ ಮುಜುಗರ ಉಂಟು ಮಾಡೋಕೆ ಇಷ್ಟ ಇರಲಿಲ್ಲ ಅವರಿಗೆ. ಹಾಗಾಗಿ ಅವಳು ಕೆಳಗೆ ಕಷ್ಟಪಟ್ಟು ನಡ್ಕೊಂಡು ಬರೋವಾಗ ಎಡವಿ ಇನ್ನೇನು ಬೀಳಬೇಕು ಅನ್ನೋ ಅಷ್ಟರಲ್ಲಿ ಅಥರ್ವ ಓಡ್ ಬಂದು ಅವಳನ್ನು ಹಿಡ್ದಿದ್ದ. ಅವಳ ಕಿವಿಯ ಬಳಿ ಬಂದವನು, ಏನು ಮೇಡಮ್ಗೆ ನಾನು ಅಂದರೆ ಅಷ್ಟು ಇಷ್ಟ ಆಗಿದ್ದೀನಾ ಹೇಗೆ? ನನ್ನ ಸ್ಪರ್ಶವನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದೀರೋ ಅಂತ ಕಿವಿಯಲ್ಲಿ ಮೆಲ್ಲಗೆ ಕೇಳ್ದ. ಅವನ ಬಿಸಿ ಉಸಿರ ಸ್ಪರ್ಶಕ್ಕೆ ಹುಡುಗಿಗೆ ನಿಜಕ್ಕೂ ಅವನ ಹಿಡಿತ ಹಿತ ಅನ್ನಿಸ್ತು. ಆದರೂ ತನ್ನಮ್ಮನಿಂದ ಬಂದ ದುರ್ಬುದ್ಧಿಯನ್ನು ಅಷ್ಟು ಸುಲಭವಾಗಿ ತ್ಯಜಿಸುವುದುಂಟೆ? ಅಥರ್ವನ ಕಡೆ ಉರಿನೋಟ ಬಿಡಿ, "Just leave me, you idiot" ಅಂತ ಹೇಳಿ ಹಿಡಿತವನ್ನು ಬಿಡಿಸ್ಕೊಂಡ್ಳು.
ಅಥರ್ವ ಮೊದಲೇ ತನ್ನ ತಾಯಿಗೆ ಹೇಳಿದ್ದರಿಂದ ಅವಳು ರಾತ್ರಿ ಬಂದಾಗ ನೀನು ಮಲಗಿದ್ದೆ ಅಷ್ಟೇ ಅಂತ ಹೇಳಬೇಕು ಅಂತ ತಾಕೀತು ಮಾಡಿದ್ರಿಂದ ಅವಳಿಗೆ ಬಟ್ಟೆಯನ್ನು ಅವರೇ ಬದಲಾಯಿಸಿದ್ದು ಅಂತ ಹೇಳಲಿಲ್ಲ ಅವರು. ಅನನ್ಯಾಳನ್ನು ನೋಡಿದ ಮಂಜುಳಾ ಅವರು, ಅಯ್ಯೋ ಹುಡುಗಿ, ನಿಂಗೆ ಸೀರೆ ಉಡೋದಕ್ಕೂ ಬರಲ್ವಾ ಕಂದ, ಬಾರೆ ನಾನೇ ಉಡಿಸ್ಕೊಡ್ತೀನಿ ಅಂತ ಅಲ್ಲೇ ಇದ್ದ ಅವರ ರೂಮಿಗೆ ಕರ್ಕೊಂಡು ಹೋದರು. ಸೀರೆಯನ್ನು ಉಡಿಸ್ತಾ, ಏನಮ್ಮ ಮದುವೆ ವಯಸ್ಸಿಗೆ ಬಂದಿದೀಯಾ, ಒಂದು ಸೀರೆ ಉಡೋದಕ್ಕೂ ಬರಲ್ವಾ ಅಂತ ಹೇಳುತ್ತಾ ಸೀರೆಯನ್ನು ಉಡಿಸ್ಕೊಟ್ರು. ಸಣ್ಣಗೆ thanks ಅಂತ ಹೇಳಿದ್ಲು. ಇರಲಿ ಬಿಡಮ್ಮ, ಬಾ ಈಗ ತಿಂಡಿ ತಿನ್ನು, ನಂತರ ನನ್ನ ಮಗ ನಿನ್ನನ್ನು ನಿಮ್ಮನೆಗೆ ಡ್ರಾಪ್ ಮಾಡ್ತಾನೆ ಅಂತ ಕರ್ಕೊಂಡು ಹೋದರು. ಡೈನಿಂಗ್ ಹಾಲಲ್ಲಿ ತಿಂಡಿಗೆ ಅಂತ ಕೂತ ಅನನ್ಯ ಮನೆಯನ್ನೊಮ್ಮೆ ಸುತ್ತ ನೋಡಿದ್ಲು. ಅವಳ ಮನೆಗಿಂತ 2 ಪಟ್ಟು ದೊಡ್ಡದಿದೆ ಆ ಮನೆ. ಆದರೆ ಇವನಲ್ಲಿ ಮಾತ್ರ ದೊಡ್ಡತನವೇ ಇಲ್ಲ. ಒಂಟಿ ಹುಡುಗಿ ಸಿಕ್ಕಿದಾಳೆ ಅಂತ ನನ್ನನ್ನು ಅನುಭವಿಸಿದಾನೆ ರಾಕ್ಷಸ ಅಂತ ಮನದಲ್ಲೇ ಬೈಕೊಳ್ತಾ ಇದ್ದೋಳು ನಾಲಿಗೆ ಕಚ್ಕೊಂಡ್ಲು. ಆಹ್ ಅಂತ ಕೆನ್ನೆ ಮೇಲೆ ಕೈ ಇಟ್ಟಾಗ, ಊಟ ಮಾಡುವಾಗ ನಿನ್ನ ಗಮನ ಅಲ್ಲಿದ್ರೆ ಸಾಕು, ಬೇರೆ ಕಡೆ ಹೋದರೆ ಹೀಗೆ ಆಗೋದು ಅಂತ ಹೇಳಿ ತಿಂಡಿ ಮುಗಿಸ್ದ ಅಥರ್ವ. ಗಡಿಬಿಡಿಯಲ್ಲಿ ತಿಂಡಿ ತಿಂದ ಅನನ್ಯ ಮಂಜುಳಾ ಅವರಿಗೆ thanks ಅಂತ ಹೇಳಿ ಅಥರ್ವನ ಹಿಂದೆಯೇ ಓಡಿದ್ಲು. ಯಾಕಂದರೆ ಅವಳ ಹತ್ರ ಬಿಡಿಗಾಸು ಇಲ್ಲ. ಬುಕ್ ಮಾಡಿಕೊಂಡು ಕ್ಯಾಬಲ್ಲಿ ಹೋಗೋಕೆ ಮೊಬೈಲ್ ಕೂಡ ಅವಳ ಕಾರಲ್ಲೇ ಉಳ್ಕೊಂಡಿದೆ. ಓಹ್ ಮಿಸ್ ಬ್ಯೂಟಿ ಬಂದ್ಯಾ, ಸರಿ ಕೂತ್ಕೋ, ನಿನ್ನ ಅಡ್ರೆಸ್ ಹೇಳು, ನಿನ್ನಲ್ಲಿ ಬಿಸಾಕಿ ನಾನು ಹೋಗ್ತೀನಿ ಅಂತ ಹೇಳ್ದ. ಮುಖದಲ್ಲಿ ಕಂಡೂ ಕಾಣದಂತಹ ಗಾಂಭೀರ್ಯ ಇತ್ತು ಅವನಲ್ಲಿ. ಅದು ನನ್ನನ್ನು ನಿನ್ನೆ ಕರ್ಕೊಂಡು ಬಂದ ಪಬ್ ಹತ್ರನೇ ಬಿಡಿ, ನಾನು ಕಾರನ್ನು ಅಲ್ಲಿಯೇ ನಿಲ್ಲಿಸಿದ್ದೀನಿ ಅಂತ ಹೇಳಿದ್ಲು. ಹುಡುಗಿಗೆ ಕಾರ್ ಡ್ರೈವಿಂಗ್ ಕೂಡ ಬರುತ್ತೆ ಅಂತ ಅಂದ್ಕೊಂಡು, ಹೇಗಿದ್ರೂ ಮತ್ತು ಇವತ್ತು ಅದೇ ಪಬ್ಬಿಗೆ ತಾನೇ ನೀನು ಕುಡಿಯೋಕ್ಕೆ ಹೋಗ್ತೀಯಾ, ಆಗ ಹೋಗಿ ನಿನ್ನ ಕಾರನ್ನು ತಗೋ, ಮತ್ತೆ ನಾನು ಅಷ್ಟು ದೂರ ಹೋಗಲ್ಲ ಅಂತಂದ. ಅವಳು ಅಡ್ರೆಸ್ ಹೇಳ್ತಾ ಹೋದಂತೆ ಶ್ರೀವತ್ಸ ಬಂಗಲೆ ಮುಂದೆ ಕಾರ್ ನಿಂತಾಗ, ನೀನು ಶ್ರೀವತ್ಸ ಅವರ ಮಗಳ ಅಂತ ಕೇಳ್ದ. ಹೌದು ಅಂತ ತಲೆಯಾಡಿಸಿದ್ಲು. ಸರಿ ಹೋಯ್ತು, ನಿಮ್ಮಪ್ಪನ ಬಿಸ್ನೆಸ್ ಎಲ್ಲ ನೆಲ ಕಚ್ತಾ ಇದೆ, ನೀನು ನೋಡಿದ್ರೆ ಕುಡಿದು ತೂರಾಡ್ಕೊಂಡು ಅಲ್ಲಿ ಇಲ್ಲಿ ಬಿದ್ದು ಹೊರಳಾಡು, ಹುಡುಗಿಗೆ ಇರಬೇಕಾಗಿರೋ ಒಂದೇ ಒಂದು ಸಂಸ್ಕಾರ ಆದರೂ ಇದೆಯಾ ನಿನಗೆ ಅಂತ ಬೈದು ಅವಳ ಹತ್ರ, ಇದು ನನ್ನ ವಿಸಿಟಿಂಗ್ ಕಾರ್ಡ್ ತಗೋ, ನಿನ್ನೆ ನಡೆದ ಘಟನೆಯಿಂದ ನೀನೇನಾದರೂ ಅಕಸ್ಮಾತಾಗಿ ಪ್ರೆಗ್ನೆಂಟ್ ಆದರೆ ನನಗೆ ಒಂದು ಕಾಲ್ ಮಾಡು, ನಾನು ಬಂದು ನನಗೆ ಗೊತ್ತಿರೋ ಹಾಸ್ಪಿಟಲ್ನಲ್ಲಿ ಅದನ್ನು ತೆಗೆಸೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿ ಅವಳನ್ನು ಕೆಳಗಡೆ ಇಳಿಸಿ ಓಡ್ದ. ಹುಡುಗಿಗೆ ಇನ್ನು ಮುಂದೆ ಆದರೂ ಈ ರೀತಿ ಅವಘಡ ಆಗದೇ ಇರೋ ಹಾಗೆ ತನ್ನ ಮೇಲೆ ತಾನು ಗಮನ ಇಟ್ಕೊಳ್ಳಿ ಅನ್ನೋ ಹಾಗೆ ಖಾರವಾಗಿ ಹೇಳಿದ್ದ ಅಥರ್ವ. ಅದು ಅಲ್ಲದೆ ಸದ್ದಿಲ್ಲದೆ ಅವನ ಮನಸ್ಸಿಗೆ ಬಂದು ಕೂತಿದ್ಲು ಅನನ್ಯ. ಅವಳನ್ನು ಇಷ್ಟಪಟ್ಟ ಮೇಲೆ ಅವಳ ಒಳ್ಳೆತನದ ಜೊತೆಗೆ ಕೆಟ್ಟತನವನ್ನು ಕೂಡ ಸ್ವೀಕಾರ ಮಾಡಿ ಕೆಟ್ಟತನವನ್ನು ಭಸ್ಮ ಮಾಡಬೇಕು ಅಂತ ತೀರ್ಮಾನ ಮಾಡಿ ಯಾರ ಮಗಳು ಮನೆಯಲ್ಲಿದೆ ಅಂತ ತಿಳ್ಕೊಳ್ಳೋಕೆ ಅವಳ ಹತ್ರ ಈ ಥರ ನಾಟಕ ಆಡಿದ್ದ ಅಥರ್ವ.
ಆಫೀಸಿಗೆ ಬಂದ ಆರುಷಿಗೆ ತನ್ನ ತಂದೆಯ ಕಂಪನಿಯಲ್ಲಿ ಏನಾಗಿದೆ ಅಂತ ಒಂದು ಸಣ್ಣ ಐಡಿಯಾ ಕೂಡ ಇರಲಿಲ್ಲ ಅವಳಿಗೆ. ರಿಸೆಪ್ಷನ್ನಲ್ಲಿ ಇದ್ದ ಟಿವಿಯಲ್ಲಿ ಯಾವುದೋ ಹಾಡು ಓಡ್ತಾ ಇತ್ತು. ಹಾಗಾಗಿ ಅವಳಿಗೆ ಅದರ ಬಗ್ಗೆ ಏನೊಂದು ತಿಳಿಲಿಲ್ಲ. ಅವಳ ಕ್ಯಾಬಿನ್ಗೆ ಹೋಗಿ ತನ್ನ ತಾಯಿಯ ಫೋಟೋಗೆ ಕೈ ಮುಗಿದು ಅಲ್ಲೇ ಇದ್ದ ಗಣೇಶನ ಫೋಟೋಗೂ ಕೈ ಮುಗಿದು ಅಂದಿನ ಶೆಡ್ಯೂಲ್ ಮಾಡೋಕೆ ಶುರು ಮಾಡಿದ್ಲು. ಅಲೋಕ್ ಬಂದು ಆರುಷಿಯನ್ನ ಕರೆದ. May I come in sir ಅಂತ ಹೇಳುತ್ತಾ ಮೃದು ಧ್ವನಿಗೆ ಅವಳ ಮನಸ್ಸು ಹೂವಾಯಿತು. ಇದೇ ಥರ ನನಗೆ ಬೆಳಗ್ಗೆದ್ದು ಯಾವಾಗಲೂ ಗುಡ್ ಮಾರ್ನಿಂಗ್ ಹೇಳಿ ಮುದ್ದು ಹುಡುಗಿ ಅಂತ ಅಂದ್ಕೊಂಡು ಎಸ್ ಕಮಿನ್ ಅಂತಂದ. ಮತ್ತದೇ ಧ್ವನಿಯಲ್ಲಿ ಗಂಭೀರತೆ ಇತ್ತು. ಸರ್, ಇವತ್ತಿನ ನಿಮ್ಮ ಶೆಡ್ಯೂಲ್ ಅಂತ ಹೇಳಿ ಮುಗಿಸಿದ್ಲು. ಮನೆಗೆ ಹೋಗೋ ಸಮಯಕ್ಕೆ ಒಂದು ಡಿನ್ನರ್ ಮೀಟಿಂಗ್ ಇದೆ ಅಂತ ಕೊನೆಯದಾಗಿ ಹೇಳಿ ಮುಗಿಸಿದ್ಲು. ಸರಿ ಆರುಷಿ, ನನಗೆ ಇವತ್ತು ಬ್ಲ್ಯಾಕ್ ಕಾಫಿ ಬೇಡ, ಮಸಾಲೆ ಟೀ ಬೇಕು ಪ್ಲೀಸ್ ಅಂತ ಕೇಳ್ದ. ಅಯ್ಯೋ ಸರ್, ನೀವು ಆರ್ಡರ್ ಮಾಡಿ ಸಾಕು, ರಿಕ್ವೆಸ್ಟ್ ಎಲ್ಲ ಬೇಡ ಅಂತಂದ್ಲು. ಸಣ್ಣಗೆ ನಕ್ಕವನು, ಈಗ ನೀವು ನನ್ನ ಫ್ರೆಂಡ್ ಕಮ್ PA, so ಕೆಲವೊಂದನ್ನು ಆರ್ಡರ್ ಮಾಡಬೇಕು, ಇನ್ನೂ ಕೆಲವೊಂದನ್ನು ರಿಕ್ವೆಸ್ಟ್ ಮಾಡಬೇಕು ಅಂತ ಹೇಳ್ದ. ಅವನ ಮಾತಿಗೆ ಹೇಗೆ ಉತ್ತರಿಸಬೇಕು ಅಂತ ತಿಳಿಯದೆ ಟೀ ಮಾಡೋಕೆ ಹೊರಟ್ಲು ಆರುಷಿ. ಇತ್ತ ಮನೆಗೆ ಬಂದ ಅನನ್ಯಾಗೆ ಆಗಿರೋ ಅವಾಂತರವಾದ ಅರಿವಿಲ್ಲ. ಮನೆಗೆ ಬಂದೊಳಿಗೆ ವೈಶಾಲಿ ಹೇಳ್ತಾ ಇದ್ದ ಕೊನೆಯ ಮಾತುಗಳು, ನಿಮ್ಮ ಕಂಪನಿಯ ಶೇರ್ ಹೋಲ್ಡರ್ಸ್ಗೆ ಸ್ವಲ್ಪ ದಿನ ಟೈಮ್ ಕೇಳಿ, ಹಾಗೆ ಎಲ್ಲಾದರೂ ಫಿನಾನ್ಸಲ್ಲಿ ದುಡ್ಡನ್ನು ಸಾಲ ತಗೊಳ್ಳಿ, ಅದು ಬಿಟ್ಟು ನಿಮ್ಮ ಕಂಪನಿಯ ಸಾಲಕ್ಕೆ ಮನೆಯಲ್ಲಿರುವ ಹೆಣ್ಣು ಮಕ್ಕಳ ಒಡವೆ ಮೇಲೆ ಕಣ್ಣು ಹಾಕಬೇಡಿ, ಅದು ಅಲ್ಲದೆ ನಮ್ಮ ಅನನ್ಯಾಗಿನ್ನೂ ಮದುವೆ ಕೂಡ ಆಗಿಲ್ಲ, ಎಲ್ಲಾನು ನಿಮ್ಮ ಕೈ ಕೊಟ್ಟು ನಾನು ನನ್ನ ಮಗಳು ಎಲ್ಲಿಗೆ ಹೋಗ್ಬೇಕು ಹೇಳಿ ಅಂತ ದಬಾಯಿಸ್ತಾ ಇದ್ರು ವೈಶಾಲಿ. ಆ ಮಾತುಗಳು ಅನನ್ಯಾಳ ಕಿವಿಗೆ ಕೇಳಿದ್ವು. ಕಂಪನಿಯ ಶೇರ್ ಹೋಲ್ಡರ್ಸ್ಗೆ ಯಾಕೆ ಸಮಯ ಕೇಳಬೇಕು, ಫಿನಾನ್ಸಲ್ಲಿ ಯಾಕೆ ಸಾಲ ತಗೋಬೇಕು ಅಂತ ಯೋಚಿಸುತ್ತಾ ಒಳಗಡೆ ಬಂದ್ಲು. ಈಗ ಅವಳಿಗೆ ಅಥರ್ವ ಹೇಳಿದ ಮಾತುಗಳು ನೆನಪಾದ್ವು. ಆದರೆ ಅದಕ್ಕೆ ಅರ್ಥ ಏನು ಅಂತ ತಿಳಿದೆ ಮನೆ ಒಳಗಡೆ ಬಂದು, ಅಪ್ಪ ಅಮ್ಮ ಯಾಕೆ ಏನೇನೋ ಮಾತಾಡ್ತಾ ಇದ್ದೀರಾ ಅಂತ ಕೇಳಿದ್ಲು. ನೋಡೇ ಅನು ಅಂತ ಮಾತು ಶುರು ಮಾಡಿದ ವೈಶಾಲಿ ಶ್ರೀವತ್ಸ ಅವರ ಕಂಪನಿಯಲ್ಲಿ ನಡೆದ ವಿಷಯ ಹೇಳಿ ಅದಕ್ಕೆ ಪರಿಹಾರವಾಗಿ ಒಡವೆ ಕೇಳ್ತಾ ಇದ್ದಾರೆ ಅಂತ ಹೇಳಿ ಬಾರದ ಕಣ್ಣೀರನ್ನು ಒರೆಸ್ಕೊಂಡ್ಲು. ನಿಜಕ್ಕೂ ಅನನ್ಯಾಗೆ ಶಾಕ್ ಆಗಿತ್ತು. ಯಾರು ಹೀಗೆಲ್ಲ ಮಾಡ್ತಾ ಇದ್ದಾರೆ? ನಮ್ಮಪ್ಪ ಕೂಡ ಅಂತಹ ದೊಡ್ಡ ಬಿಸ್ನೆಸ್ ಮ್ಯಾನ್ ಕೂಡ ಅಲ್ಲ, ಕಾಂಪಿಟೇಷನ್ ಕೂಡ ಕೊಡೋಕೆ ಸಾಧ್ಯ ಇಲ್ಲ, ಅಂತಹದ್ರಲ್ಲಿ ಶೇರ್ ಹೋಲ್ಡರ್ಸ್ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಅವಳಿಗೂ ತಿಳಿಲಿಲ್ಲ. ಇದರ ನಡುವೆ ಅನನ್ಯ ಸೀರೆ ಉಟ್ಟಿದ್ದು ಅವರ ಗಮನಕ್ಕೆ ಬಾರಲೇ ಇಲ್ಲ. ಸೀದಾ ತನ್ನ ರೂಮಿಗೆ ಹೋಗಿ ಬಟ್ಟೆ ಬದಲಿಸಿ ಬಂದೋಳು, ಅಪ್ಪ ಇದರ ಹಿಂದೆ ಯಾರಿದ್ದಾರೆ ಅಂತ ಮೊದಲು ತಿಳ್ಕೊಳ್ಳಿ, ಆಮೇಲೆ ಏನು ಮಾಡೋದು ಅಂತ ಯೋಚನೆ ಮಾಡೋಣ. ಹಾಗೆ ನಮ್ಮ ಕಂಪನಿಯ ಶೇರ್ ಹೋಲ್ಡರ್ಸ್ಗೆ ಸ್ವಲ್ಪ ಹೆಚ್ಚಿನ ಸಮಯ ಕೇಳಿ, ಅಂದರೆ ಒಂದು ತಿಂಗಳು, ಅಷ್ಟರಲ್ಲಿ ನಾವು ಯಾರನ್ನಾದರೂ ಬೇರೆಯವರನ್ನು ಹುಡುಕಿದ್ರೆ ಆಯಿತು ಅಂತ ಸಮಾಧಾನ ಮಾಡಿದ್ಲು. ಒಂದು ತಿಂಗಳಲ್ಲಿ ಅವಳಿಗೇ ಗೊತ್ತಿಲ್ಲದೆ ಒಂದು ಒಳ್ಳೆಯ ಕೆಲಸ ಮಾಡುವವಳಿದ್ಲು ಅನನ್ಯ.
ಅಲೋಕ್ ತನ್ನ ಕೆಲಸ ಮಾಡುವಲ್ಲಿ ಬ್ಯುಸಿಯಾಗಿದ್ದ. ಅವನ ಮೊಬೈಲ್ಗೆ ಒಂದು ನೋಟಿಫಿಕೇಶನ್ ಬಂದಾಗ ತೆಗೆದು ನೋಡ್ದ. ಆಲ್ ಡನ್ ಸರ್ ಅಂತ ಬಂದಿದ್ದನ್ನು ನೋಡಿ ತಣ್ಣಗೆ ನಕ್ಕ. ಅದರ ಹಿಂದೆ ಇದ್ದ ಕಾರಣ ಮೆಸೇಜ್ ಮಾಡಿದವನಿಗೆ ಹಾಗೂ ಓದಿದವನಿಗೆ ಮಾತ್ರವೇ ತಿಳಿದಿತ್ತು. ತನ್ನ ನೆರಳನ್ನೇ ತಾನು ನಂಬದ ಅಲೋಕ್ ಈ ಕೆಲಸಕ್ಕೆ ತನ್ನ ಜೊತೆ ನೆರಳಿನಂತಿದ್ದವನನ್ನು ಮಾತ್ರ ನಂಬಿದ್ದ. ಅವನು ಕೂಡ ಯಾರ ಎದುರಿಗೂ ಬರೋನಲ್ಲ. ಏನೇ ಇದ್ರೂ ಪ್ರೈವೇಟ್ ನಂಬರ್ ಮುಖಾಂತರ ಮಾತುಗಳು ಅವನದು. ಅಂತಹ ಚಾಣಾಕ್ಷನನ್ನು ಹುಡುಕಿ ತನ್ನ ಕಂಪನಿಗೆ ಅಂತ ಅವನನ್ನು ಇಟ್ಕೊಂಡಿದ್ದ ಅಲೋಕ್. ಹಾಗಾದರೆ ಯಾರು ಅವನು? ಶ್ರೀವತ್ಸ ಅವರ ಕಂಪ್ನಿಗೆ ಈ ರೀತಿ ಆಗೋದಕ್ಕೆ ಅಲೋಕ್ ಕೂಡ ಕಾರಣನಾ ಅಥವಾ ಅವನೇ ಬೇಕು ಅಂತ ಮಾಡಿಸಿದ್ದ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.